ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಈ ಒಂದು ವಿಶೇಷವಾಗಿ ಇಲ್ಲಿ ಶ್ರೀ ಕುಂದರಗಿ ಭುವನೇಶ್ವರಿ ಶಕ್ತಿ ಪೀಠದಲ್ಲಿ ಈಗ ರೀಸೆಂಟಾಗಿ ಅಖಂಡ ದೀಪಾರಾಧನೆ ಉತ್ಸವವನ್ನು ಆಚರಣೆ ಮಾಡಲಾಯ್ತೆ. ಈ ಒಂದು ಅಖಂಡ ದೀಪಾರಾಧನೆಯನ್ನು ಯಾಕೆ ಆಚರಣೆ ಮಾಡ್ತಾರ, ಇದರಿಂದ ಏನು ಲಾಭ, ಅದನ್ನು ಮಾಡೋದ್ರಿಂದ ಆ ದೇವಸ್ಥಾನದಲ್ಲಿ ವಿಶೇಷತೆ ಏನು, ಆ ದೇವಸ್ಥಾನಕ್ಕೆ ಏನು ಅನುಕೂಲ, ಬಂದಂಥ ಭಕ್ತರಿಗೆ ಅದರಿಂದ ಏನು ಪ್ರಯೋಜನ, ಹಿಂಗೆ ಹಲವಾರು ಜನರಿಗೆ ಹಲವಾರು ರೀತಿಯ ಪ್ರಶ್ನೆಗಳು ಹುಡ್ತಾವು. ಆ ಪ್ರಶ್ನೆಗಳಿಗೆ ವಿಶೇಷವಾಗಿ ನಾನು ಈಗ ನನಗೆ ತಿಳಿದಷ್ಟು ನಿಮಗೆ ಹೇಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ವಿಶೇಷವಾಗಿ ಈ ಒಂದು ಶ್ರೀಚಕ್ರ ಐತಿ ನೋಡಿರಿ ಸ್ನೇಹಿತರೆ, ಇಲ್ಲಿ ಈ ಶ್ರೀಚಕ್ರ ಅಂತ ಈ ಭುವನೇಶ್ವರಿ ತಾಯಿ ಈ ದೇವಸ್ಥಾನದಲ್ಲಿ ಈ ಒಂದು ಶಕ್ತಿ ಪೀಠದಲ್ಲಿ ಎಲ್ಲ ಒಂದು ದೇವರುಗಳ ಶಕ್ತಿ. ಈಗ ನಮ್ಮದೇ ಒಂದೊಂದು ಟೈಮ್ನೊಳಗೆ ನಮ್ಮ ಶಕ್ತಿ ಯಾವ ಥರ ಕ್ಷೀಣಿಸ್ತತಿ, ಕಡಿಮೆ ಆಗಿರ್ತೈತೆ ಅಂತಂದ್ರೆ, ನಮಗೇನೋ ಒಂದು ಅನಾರೋಗ್ಯ ಆದಾಗ ನಮ್ಮ ದೇಹದಲ್ಲಿರೋ ಶಕ್ತಿ ಕಡಿಮೆ ಆಗ್ತೈತಿ. ಅದೇ ಥರನಾಗಿ ಈ ದೇವಾನುದೇವತೆಗಳ ಒಂದು ಅವರ ಶಕ್ತಿ ಆ ಒಂದು ಎಲ್ಲರಿಗೂ ಬಂದಂಥ ಭಕ್ತಾದಿಗಳ ಸಮಸ್ಯೆಗಳನ್ನು ಪರಿಹರಿಸುವಂಥ ಇನ್ನಷ್ಟು ಶಕ್ತಿ ಆ ತಾಯಿ ಹತ್ರ ಇನ್ನಷ್ಟು ಹೆಚ್ಚು ಹೆಚ್ಚು ಬೆಳೀಲಿ, ಆ ತಾಯಿಯಿಂದ ಎಲ್ಲ ರೀತಿಯಿಂದ ಅನುಕೂಲ ಆಗಲಿ. ಈ ಒಂದು ಭುವನೇಶ್ವರಿ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳೆಲ್ಲರೂ ಬಂದು ಆ ತಾಯಿಯ ಸನ್ನಿಧಿಗೆ ಬಂದು ಎಲ್ಲ ಸಮಸ್ಯೆಗಳು ದೂರ ಮಾಡ್ಕೊಂಡು ಹೋಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಆ ಒಂದು ಈ ಭುವನೇಶ್ವರಿ ಶಕ್ತಿ ಪೀಠದ ಒಡೆಯರಾದಂಥ ಲಕ್ಷ್ಮಣ ಶರಣರು ಈ ಒಂದು ಅಖಂಡ ದೀಪಾರಾಧನೆಯನ್ನು ಈ ಒಂದು ದೇವಸ್ಥಾನದಲ್ಲಿ ಮೊನ್ನೆ ಜರುಗಲಾಯ್ತ. ಈ ಅಖಂಡ ದೀಪಾರಾಧನೆಯನ್ನು ಮಾಡೋದ್ರಿಂದ ಯಾವ ರೀತಿ ಅಖಂಡ ದೀಪಾರಾಧನೆ ಅಂದ್ರೇನು, ಅದನ್ನು ಅಖಂಡ ದೀಪಾರಾಧನೆಗೆ ವಿಶೇಷತೆ ಏನು, ಆ ಅಖಂಡ ದೀಪಾರಾಧನೆಯ ಒಂದು ವಿಸ್ತಾರವೇನದ, ಅದು ಇವೆಲ್ಲವನ್ನು ನೀವು ತಿಳ್ಕೊಬೇಕಾತಂದ್ರೆ ಬಹಳ ವಿಶೇಷ ಐತಿ ಅದ್ರದ್ದು. ಯಾಕಂತಂದ್ರೆ ಅಖಂಡ ದೀಪಾರಾಧನೆ ಪ್ರತಿಯೊಂದು ಈಗ ಮುಂದೆ ಒಂದು ಯಾವುದಪ್ಪ ಅಂತಂದ್ರೆ ಈ ಗಣಪತಿ ಹಬ್ಬ ಬರುತ್ತೆ ಸ್ನೇಹಿತರೆ. ಆ ಗಣಪತಿ ಹಬ್ಬದಲ್ಲಿ ಒಂದು ಅಖಂಡ ದೀಪಾರಾಧನೆಯನ್ನು ಮಾಡ್ತಾರೆ. ಮುಂದೆ ಮಾನವಮಿ ಬರುತ್ತೆ, ಅಲ್ಲಿ ನವರಾತ್ರಿ ಅಖಂಡ ದೀಪಾರಾಧನೆ ಮಾಡ್ತಾರೆ. ಹಿಂಗೆ ಪ್ರತಿಯೊಂದು ಹಬ್ಬದೊಳಗೂ ಒಂದು ಈ ಒಂದು ಅಖಂಡ ದೀಪಾರಾಧನೆಯನ್ನು ಆರಾಧನೆ ಮಾಡ್ತಾರೆ. ಅವತ್ತಿಗೆ ಆ ಒಂದು ಹಬ್ಬಕ್ಕೆ ಅನುಗುಣವಾಗಿ ಸಪ್ರೇಟಾಗಿ ಅಖಂಡ ದೀಪಾರಾಧನೆ ಇರ್ತಾವೆ. ಹಾಗಾಗಿ ಆ ಅಖಂಡ ದೀಪಾರಾಧನೆಯನ್ನು ಆಚರಣೆ ಮಾಡೋದ್ರ ಬಗ್ಗೆ, ಆ ಅಖಂಡ ದೀಪಾರಾಧನೆಯ ವಿಸ್ತಾರವನ್ನು ಆ ಯಾವಾಗ ಸಂದರ್ಭವಾಗಿ ಏನೇನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ನೋಡಿ ಸ್ನೇಹಿತರೆ. ಆ ವಿಶೇಷವಾದ ಅಖಂಡ ದೀಪಾರಾಧನೆ ಬಗ್ಗೆ ನಾವು ಈ ಒಂದು ತಾಯಿ ಭುವನೇಶ್ವರಿ ಶಕ್ತಿ ಪೀಠ 19/7/2024ರಂದು ನಡೆದಂಥ ಈ ಒಂದು ಅಖಂಡ ದೀಪಾರಾಧನೆ ಬಗ್ಗೆ, ಅಖಂಡ ದೀಪಾರಾಧನೆ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ, ನೋಡೋಣ ಬರ್ರಿ. ಅಖಂಡ ದೀಪಾರಾಧನೆ. ಈ ಅಖಂಡ ದೀಪಾರಾಧನೆ, ಈ ಅಖಂಡ ಪೂಜೆ ದೀಪಗಳನ್ನು ಮಾಡೋದು ಉದ್ದೇಶ ಏನಪ್ಪ ಅಂತಂದ್ರೆ, ತುಂಬ ಜನ 48 ದಿನಗಳ ಕಾಲ ಪೂಜೆ ಮಾಡಿ 108 ದಿನಗಳ ಜಪ ಮಾಡಿ ಅಖಂಡ ಪೂಜೆ ಮಾಡಿ ಅಂತಾರೆ. ಆದ್ರೆ 48 ಯಾಕೆ, 108 ಯಾಕೆ ಅಂಥೇಳಿ ಒಂದಿಷ್ಟು ನಾವು ಪ್ರಶ್ನೆಗಳು ನಮ್ಮಲ್ಲಿ ಹುಟ್ಟುತ್ತಾವೆ. ಆ ಒಂದು 48 ದಿನಗಳ ಅಖಂಡ ಪೂಜಾರಾಧನೆ ಮಾಡೋದ್ರಿಂದ ನಮಗೆ ಅದನ್ನು 48 ದಿನನ ಯಾಕೆ ಮಾಡಬೇಕು ಅಂತಂದ್ರೆ, 27 ದಿನ ಪ್ಲಸ್ 9 ದಿನ ಪ್ಲಸ್ 12 ದಿನ ಇವೆಲ್ಲವೂ ಸೇರಿ ಏನಕ್ಕಪ್ಪ ಅಂತಂದ್ರೆ 48 ಆಕತ್ತಲ್ಲ ಸ್ನೇಹಿತರೆ. ಆ ಒಂದು 48 ಯಾಕೆ ಬಂತಂದ್ರೆ 27 ಅಂತ ನಿಮಗೆ ಮೊದಲೇ ಹೇಳಿದೆ ನಾನು. ಆ 27 ಏನಂದ್ರೆ ನಕ್ಷತ್ರಗಳವು ಪ್ಲಸ್ 9, ಆ 9 ಏನಪ್ಪ ಅಂದ್ರೆ 9 ಗ್ರಹಗಳು ಪ್ಲಸ್ 12, 12 ಏನಪ್ಪ ಅಂತಂದ್ರೆ ಆ 12 ರಾಶಿಗಳು ಎಲ್ಲವೂ ಕೂಡಿ 48 ಆಕ್ಕವು. ಈ ಒಂದು 27 ನಕ್ಷತ್ರಗಳ ಅಧಿಪತಿಗಳು ಮತ್ತು 9 ಗ್ರಹಗಳ ಅಧಿಪತಿ, 12 ರಾಶಿಗಳ ಅಧಿಪತಿ, ಇವರೆಲ್ಲರೂ ಈ ಒಂದು 48 ದಿನದಲ್ಲಿ ನೀವು ದೀಪಾರಾಧನೆ ಮಾಡೋದ್ರಿಂದ ಆ ಒಂದು ಸರ್ವಾನು ದೇವಾನ ದೇವತೆಗಳು, ಆ ನಕ್ಷತ್ರಕ್ಕನುಗುಣವಾದಂಥ ದೇವತೆಗಳು, ಗ್ರಹಕ್ಕನುಗುಣವಾದ ದೇವತೆಗಳು, ರಾಶಿಗನುಗುಣವಾದ ದೇವತೆಗಳು ಪ್ರತಿಯೊಬ್ಬರು ಈ ಒಂದು ನಾವು ಅಖಂಡ ದೀಪಾರಾಧನೆಯನ್ನು ಮಾಡೋದ್ರಿಂದ, 48 ದೀಪಾರಾಧನೆಯನ್ನು ಮಾಡೋದ್ರಿಂದ, 48 ದಿನಗಳ ಅಖಂಡ ದೀಪಾರಾಧನೆ ಮಾಡೋದ್ರಿಂದ ಈ ಒಂದು 48 ವಿಧದ ದೇವಾನುದೇವತೆಗಳಿಗೆ ಒಂದು ನಾವು ಶಕ್ತಿ ತುಂಬಿ ಆ ಒಂದು ಅವರ ಅನುಗ್ರಹದಿಂದ ನಮ್ಮ ಕಾರ್ಯಗಳೆಲ್ಲವೂ ಸರಾಗವಾಗಿ ನಡೀತಾವ. ಹಾಗಾಗಿ ಯಾವುದೇ ಈ ರಾಶಿ ಅಧಿಪತಿಗಳು ನಮಗೆ ತೊಂದರೆ ಮಾಡೋದಿಲ್ಲ, ಮತ್ತು ಗ್ರಹಗತಿಗಳು ನಮಗೆ ತೊಂದರೆ ಮಾಡೋದಿಲ್ಲ, ಮತ್ತು ನಕ್ಷತ್ರ ಅಧಿಪತಿಗಳು ನಮಗೆ ತೊಂದರೆ ಮಾಡೋದಿಲ್ಲ. ಯಾವುದೇ ಕಾರಣಕ್ಕೂ ನಾವು ಮಾಡುವಂಥ ಕೆಲಸದಲ್ಲಿ ಅಡ್ಡಿ ಆತಂಕಗಳು ಈ 48 ದಿನಗಳ ಏನು ನಾನು ಹೇಳಿದ್ನಲ್ಲ ನಿಮಗೆ, ಇವರಿಂದ ಯಾವುದೋ ಒಂದು ನಿಮಗೆ ಅಡೆತಡೆಗಳಾಗೋದಿಲ್ಲ. ಹಿಂಗೆ 27 ದಿನಗಳಿರುವ ದಿನ 12 ರಾಶಿ ಅಂದ್ರೆ ಮನೆಯ ಎಲ್ಲರಿಗೂ 9 ಗ್ರಹಗಳು ಶುಭವನ್ನು ಉಂಟು ಮಾಡಲಿ ಅಂಥೇಳಿ ಇದರ ಅರ್ಥ ಐತೆ ನೋಡಿ ಸ್ನೇಹಿತರೆ. ಮತ್ತು ಇನ್ನು 108, 108 ಅಂದ್ರೆ 108ರೊಳಗೆ ಈಗ ನಾವು ಫಸ್ಟ್ 148 ದಿನಗಳ ಅಖಂಡ ಪೂಜೆಯನ್ನು ಮಾಡೋದಂತ ತಿಳ್ಕೊಂಡ್ವಿ. ಇನ್ನು 108 ದಿನ ಅಖಂಡ ಪೂಜಾರಾಧನೆ. 108 ದಿನ ಅಖಂಡ ಪೂಜಾರಾಧನೆ ಯಾಕೆ ಮಾಡ್ತಾರ? ಈ 108ಕ್ಕೆ ಅಂತೇಳಿ ನಾವು ಸಂಖ್ಯೆಯನ್ನು ಯಾಕೆ ತೊಗೊಂಡಿವಪ್ಪ ಅಂತಂದ್ರೆ 60 ಪ್ಲಸ್ 27 ಪ್ಲಸ್ 9 ಪ್ಲಸ್ 12 ಇವು ಏನಪ್ಪ ಒಟ್ಟು ನಮಗೆ 108 ಹೆಂಗದು? ಇವು 60 ಏನು, 27 ಏನು, 9 ಏನು, 12 ಏನು ಅನ್ಕೋಬೋದು. 27 ನಕ್ಷತ್ರಗಳು, 9 ಗ್ರಹಗಳು, 12 ರಾಶಿಗಳು, 60 ಸಂವತ್ಸರಗಳು ಮತ್ತು 48 ದಿನಗಳು, ಇವು ಎಲ್ಲವೂ ಸೇರಿ 108 ಆಗ್ತತೆ ನೋಡಿ ಸ್ನೇಹಿತರೆ. ಆ ಕಾರಣಕ್ಕಾಗಿ ಈ ಒಂದು 128ರಲ್ಲಿ ಅರ್ಧ ಅಂದ್ರೆ ಈ 108 ದಿನಗಳಲ್ಲಿ ನಿಮಗೆ ಆಚರಣೆ ಮಾಡುವಂಥದ್ದನ್ನು ಹೇಳಿದೆ. ಇನ್ನು 128 ದಿನಗಳ ಅಖಂಡ ದೀಪಾರಾಧನೆಯನ್ನು ಮಾಡ್ತಾರೆ. ಆ 128 ದಿನಗಳ ಅಖಂಡ ಆರಾಧನೆ ಮಾಡೋದ್ರನ್ನ ಅದನ್ನು 128 ದಿನಗಳನ್ನು ನೀವು ಪ್ರತಿಯೊಂದು ದಿನಗಳನ್ನು ವಿಸ್ತಾರವಾಗಿ ಹೇಳ್ತೀನಿ ನೋಡಿ ಇಲ್ಲಿಗೆ. ಈಗ 128ರ ಅದರ ಅರ್ಧ ಎಷ್ಟು ಸ್ನೇಹಿತರೆ? 64. 64 ಶಿವಶಕ್ತಿ ಪೀಠಗಳದಾವು. ಆ 64 ದಿನಗಳ ಶಿವಶಕ್ತಿ ಪೀಠ ಶಾಂತ ಆಗ್ತಾವೆ. ನಾವು ಅಖಂಡ 128 ದಿನಗಳ ದೀಪಾರಾಧನೆ ಮಾಡೋದ್ರಿಂದ 64 ಶಿವಶಕ್ತಿ ಪೀಠಗಳು ನಮಗೆ ಒಂದು ಯಾವುದೇ ಸಮಸ್ಯೆಗಳನ್ನು ಮಾಡೋದಿಲ್ಲ. ಇನ್ನು 64 ದೇವಿ ಶಕ್ತಿ ಪೀಠಗಳದಾವು. ಮತ್ತು 64 ದೇವಿ ಶಕ್ತಿ ಪೀಠಗಳು ಶಾಂತ ಆಗ್ತಾವೆ. ಇನ್ನು 64ರಲ್ಲಿ 32 ಗಣಪತಿ ಆಕಾರಗಳದಾವು. ಆನಂತರ 32 ಗಣಪತಿ ಆಕಾರಗಳದಾವು. ಮತ್ತು 32ರಲ್ಲಿ ಅದರ ಅರ್ಧ ಎಷ್ಟಪ್ಪ ಅಂತಂದ್ರೆ 16. ಈ 16 ಏನಪ್ಪ ಅಂತಂದ್ರೆ ಇವು ಷೋಡಶ ಸಂಸ್ಕಾರಗಳು. ಈ ಷೋಡಶ ಸಂಸ್ಕಾರ ಆದ ನಂತರ ಇನ್ನು 16ರಲ್ಲಿ ಅರ್ಧ ಎಷ್ಟು ಆಕತ್ತಪ್ಪ ಅಂತಂದ್ರೆ 8. ಆ 8ರಲ್ಲಿ ಅಷ್ಟ ಕಷ್ಟಗಳು ನಿವಾರಣೆ, ಅಷ್ಟೈಶ್ವರ್ಯ ಫಲಗಳು ದೊರೆಯುವಂಥ ಒಂದು ಶಕ್ತಿ ಐತಲ್ಲಿ. ಈ 8ರಲ್ಲಿ ಅದರ ಅರ್ಧ ಎಷ್ಟಪ್ಪ ಅಂತಂದ್ರೆ 4. 4 ಏನದಪ್ಪ ಅಂತಂದ್ರೆ 4 ವೇದಗಳದಾವ. ಆ 4ರಲ್ಲಿ ಅರ್ಧ 2. 2 ಅವು ಏನಪ್ಪ ಅಂತಂದ್ರೆ ಒಂದು ಸೂರ್ಯ, ಇನ್ನೊಂದು ಚಂದ್ರ. 2ರಲ್ಲಿ ಅರ್ಧ 1. ಒಂದು ಅದು ಏನಪ್ಪ ಅಂತಂದ್ರೆ ಈಗ ಕೊನೆಗೆ ಬರುತ್ತೆ ನೋಡಿ ಸ್ನೇಹಿತರೆ. ಈ ಒಂದು ಬಹಳ ವಿಶೇಷವಾದಂಥ ಒಂದು ಜಾಗೃತವಾದಂಥ ನಾವು ಇದನ್ನು ಬಹಳ ವಿಶೇಷವಾಗಿ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗ್ತತಿ. ಏನಪ್ಪ ಅಂತಂದ್ರೆ ನಮ್ಮ ಪೂರ್ವದಲ್ಲಿ ನಮ್ಮ ಹಿರೀಕರು ಯಾರೋ ಬೆಳಗ್ಗೆ ಎದ್ದು ಎದುರಿಗೆ ಬಂದ್ರಪ್ಪ ಅಂತಂದ್ರೆ ನಮಸ್ಕಾರ ರೀ ಅಂಥೇಳಿ ಎಲ್ಲರಿಗೂ ಪ್ರತಿಯೊಬ್ಬರು ಒಬ್ರಿಗೊಬ್ಬರು ನಮಸ್ಕಾರ ಮಾಡುವಂಥ ಒಂದು ಪೂರ್ವದಿಂದ ಬಂದಂಥ ಬಹಳ ಅದ್ಭುತವಾದ ಒಂದು ರೂಢಿ ಇತ್ತು. ಆ ರೂಢಿ ಇವತ್ತಿನ ಮಟ್ಟಿಗೆ ನಾವು ನಮಸ್ಕಾರ ಅನ್ನೋದು ಬಿಟ್ಟಿವಿ, ಹಾಯ್ ಬಾಯ್ ಅಂತ ನಿಂತೀವಿ. ಆ ಕಾರಣಕ್ಕಾಗಿ ನಮಸ್ಕಾರ ಅನ್ನೋದು ಎದಕ್ಕೆ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ಎದುರಿಗೆ ಬರುವಂಥ ಒಂದು ಶಕ್ತಿ ಯಾವುದಪ್ಪ ಅಂತಂದ್ರೆ ಅದು ದೈವಶಕ್ತಿ. ಅದನ್ನು ನಾನು ನಿಮಗೇನು ಹೇಳತ್ತೀನಿ ಸ್ನೇಹಿತರೆ, ಈ ಎರಡರಲ್ಲಿ ಅರ್ಧ ಒಂದು, ಅದೇ ಒಂದು ನೀನು, ಅದೇ ಆತ್ಮ. ಹಾಗಾಗಿ ನಮ್ಮ ಎದುರಿಗೆ ಬರುವಂಥ ಆತ್ಮವೇ ಪರಮಾತ್ಮ, ಪರಮಾತ್ಮನ ಸ್ವರೂಪವೇ ಆತ್ಮವನ್ನು ಜಾಗೃತಗೊಳಿಸಿ ಪರಮಾತ್ಮನನ್ನು ಒಲಿಸಿಕೊಳ್ಳುವುದೇ ಅಖಂಡ. ಈ ಅಖಂಡ ಎಷ್ಟು ಅರ್ಥ ಐತಲ್ಲ ಸ್ನೇಹಿತರೆ. ಹಂಗಾಗಿ ಈ ಒಂದು ಭುವನೇಶ್ವರಿ ಶಕ್ತಿ ಪೀಠದಲ್ಲಿ ಅಖಂಡ ದೀಪಾರಾಧನೆ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ ಅಲ್ಲಿ ಬಂದಂಥ ಸಾಕಷ್ಟು ಭಕ್ತಾದಿಗಳಿಗೆ ಎಲ್ಲ ರೀತಿಯಿಂದ ಅವರು ಹೇಳಿದಂಥ, ಅವರು ಕೇಳಿಕೊಂಡಂಥ ಆ ಒಂದು ಕಾರ್ಯಗಳು, ಅವರ ಒಂದು ನಂಬಿಕೆಗಳು ಯಾವುದೇ ಹುಸಿ ಹೋಗದೇ ಇರಲಿ, ಅವರಿಗೆ ಯಾವುದೇ ಸಮಸ್ಯೆಗಳು ಆಗದೇ ಇರಲಿ ಅಂಥೇಳಿ ಆ ಒಂದು ಲಕ್ಷ್ಮಣ ಶರಣರು ಆ ತಾಯಿ ಭುವನೇಶ್ವರಿಗೆ ಒಂದು ಎಲ್ಲ ಬಂದಂಥ ಭಕ್ತಾದಿಗಳ ಅಷ್ಟೈಶ್ವರ್ಯ ಸಿಗಲಿ. ಇಲ್ಲಿ ಈ ತಾಯಿನೂ ಒಂದು ನೆಲೆ ನಿಂತಾಳಲ್ಲ, ಆ ತಾಯಿಯ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಅಖಂಡ ದೀಪಾರಾಧನೆಯನ್ನು ಮಾಡಿ ಎಲ್ಲ ಭಕ್ತಾದಿಗಳ ಒಂದು ಈ ಲೋಕ ಕಲ್ಯಾಣಾರ್ಥವಾಗಿ ಈ ಅಖಂಡ ದೀಪಾರಾಧನೆಯನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ಈ ಅಖಂಡ ಪೂಜಾರಾಧನೆಯನ್ನು ಮಾಡ್ಯಾರ. ಈ ಅಖಂಡ ದೀಪಾರಾಧನೆ ಮಾಡೋದ್ರಿಂದ ಈ ದೇವಸ್ಥಾನದಲ್ಲಿರುವಂಥ ಭುವನೇಶ್ವರಿ ತಾಯಿ ಆಗಿರಲಿ, ಭೂವರಾಹ ಸ್ವಾಮಿ ಆಗಿರಲಿ, ಮತ್ತು ಅಲ್ಲಿರುವಂಥ ನಾಗಶಕ್ತಿ ಆಗಿರಲಿ, ಅಥವಾ ಯಾವುದೇ ಒಂದು ದೇವಸ್ಥಾನದಲ್ಲಿರುವಂಥ ಎಲ್ಲ ಶಕ್ತಿಗಳು ಜಾಗೃತವಾಗಿ ಆ ದೇವಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳಿಗೆ ಆದಷ್ಟು ಬೇಗ ಅವರ ಸಮಸ್ಯೆಗೆ ಪರಿಹಾರವನ್ನು ನೀಡಲಿ ಅನ್ನೋ ಒಂದು ಕಾರಣಕ್ಕಾಗಿ ಆ ದೇವಸ್ಥಾನದ ವತಿಯಿಂದ ಅಲ್ಲಿ ಅಖಂಡ ದೀಪಾರಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದಾಗಿ ಸ್ನೇಹಿತರೆ. ನಾವು ಪ್ರತಿಯೊಂದು ಒಂದು ಕಾರ್ಯ ಮಾಡಬೇಕಾದ್ರೆ ಅದರ ವಿಸ್ತಾರಗಳನ್ನ ತಿಳ್ಕೊಂಡು ಅದ್ರ ಬಗ್ಗೆ ಅನುಭವಿಸಿ ಅದನ್ನು ಪೂರ್ಣ ನಾವು ನಿಯತ್ತಾಗಿ ಮಾಡಿದ್ರಪ್ಪ ಅಂತಂದ್ರೆ ಯಾವುದೇ ಸಮಸ್ಯೆ ಇಲ್ಲದೆ ಬಹಳ ಒಳ್ಳೆಯ ರೀತಿಯಿಂದ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡೋದರಲ್ಲಿ ಎಡುವುದಿಲ್ಲ ಮತ್ತು ಯಾವುದೇ ಸಂದೇಹವಿಲ್ಲದೆ ತಪ್ಪದೇ ನಾವು ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ತೀನಿ. ಹಾಗಾಗಿ ಈ ಅಖಂಡ ದೀಪಾರಾಧನೆ ಬಗ್ಗೆ ನಿಮ್ಗೆ ಇನ್ನೂ ಆದರೂ ಹೆಚ್ಚಿನ ಮಾಹಿತಿ ಏನಾದರೂ ಇದ್ದರೆ ಸ್ನೇಹಿತರೆ, ನನ್ನ ಈ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ನಾನು ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.